ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ನೀವು ಯಾರನ್ನಾದರೂ vashikaran ಅಥವಾ ವಶ ಮಾಡ್ಕೋಬೇಕಂತ ಅಂದ್ಕೊಂಡಿದ್ರೆ ಅವ್ರ ಮುಂದೆ ಈ ಒಂದು ಮಾತು ಹೇಳೋಕ್ಕಾಗ್ತಾಯಿಲ್ಲ, ಮುಜುಗರ ಪಡ್ತಾ ಇದ್ದಾರೆ. ಅವರಾಗ ಅವರೇ ನಿಮ್ಮ ಹತ್ರ ಬರಬೇಕು, ನೀವು ಅಂದ್ಕೊಂಡಿದ್ದ ಥರ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಈ ಒಂದು ಕೆಲಸವನ್ನು ಮಾಡಿ ಸಾಕು. ಏನಿಲ್ಲ, 3 ಕರ್ಪೂರದಿಂದ ಬಲಿಷ್ಠವಾದಂಥ ಸ್ತ್ರೀ ಪುರುಷ ಸಂಭೋಗ vashikaran ತಂತ್ರ ಬಗ್ಗೆ ಹೇಳ್ತಾ ಇದ್ದೇನೆ. ಏನಿಲ್ಲ ವೀಕ್ಷಕರೇ, 3 ಕರ್ಪೂರವನ್ನು ತಗೊಂಡ್ಬಿಟ್ಟು ಸಂಪೂರ್ಣವಾಗಿ 3 ಕರ್ಪೂರ ಮೇಲೆ ಅವರ ಹೆಸರನ್ನು ಬರೀಬೇಕಾಗ್ತದೆ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಕಠಿಣ ಸಮಸ್ಯೆ ಇದ್ದರೂ, ಎಲ್ಲೂ ಕೇಳಿದ್ರು, ಎಲ್ಲೂ ಸಹ ಮಾಡಿದ್ರು, ನೋಡಿ ಮಾಡಿದ್ರು ಪರಿಹಾರ ಸಿಗಲಿಲ್ಲ ಅಂದರೆ ಡೆಸ್ಕ್ನಲ್ಲಿ ನಂಬರ್ ಕಾಣ್ತಾ ಇದೆ, ನಂಬರ್ಗೆ ಕಾಲ್ ಮಾಡಿ. ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಇದ್ದರೂ ನಾವು 2 ದಿನದಲ್ಲೇ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ. ಹೌದು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ 3 ಕರ್ಪೂರವನ್ನು ತಗೊಂಡು ಆ 3 ಕರ್ಪೂರ ಮೇಲೆ ಅವರ ಹೆಸರನ್ನು ಬರೆದ್ಬಿಟ್ಟು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಅದರ ಮೇಲೆ ನೀವು 3 ಕರ್ಪೂರ ಮೇಲೆ ಸ್ವಲ್ಪ ನೀವು ಕುಂಕುಮವನ್ನು ಹಾಕಿಬಿಟ್ಟು ಬೆಂಕಿಯನ್ನು ಹಚ್ಚಬೇಕಾಗ್ತದೆ. ಬೆಂಕಿ ಹಚ್ಚಿದ ನಂತರ ಒಂದು ಮಂತ್ರ ಹೇಳ್ತೇನೆ, ಆ ಮಂತ್ರ ನೀವು ಪಠಣೆ ಮಾಡಬೇಕಾಗ್ತದೆ. ಆ ಮಂತ್ರ ಏನಪ್ಪ ಅಂದರೆ, ಓಂ ಕಟ್ಟ ಕಟ್ಟ ಸರ್ವದದ್ದಾಡ ಕಟ್ಟ ಕಟ್ಟಿನಲ್ಲಿ ಕಟ್ಟ ಜಡತಿ ಕಟ್ಟ ಇಂದು ಕಂಡಂಥ ದೋಷ ಮುಂದೆಂದು ಕಾಣಬಾರದು ಅಂತ ಈ ಒಂದು ಮಂತ್ರವನ್ನು ನೀವು ಪಠಣೆ ಮಾಡಿ. ಎಷ್ಟು ಸಲ? 11 ಬಾರಿ ಪಠಣೆ ಮಾಡಬೇಕಾಗ್ತದೆ. ಈ ಒಂದು ಮಂತ್ರವನ್ನು ನೀವು ಪಠಣೆ ಮಾಡಿದ್ದೇ ಆದರೆ ಸಾಕು ವೀಕ್ಷಕರೇ, ಆ ಕರ್ಪೂರ ಸುಡ್ತಾ ಸುಡ್ತಾ ಈ ಒಂದು ಮಂತ್ರವನ್ನು ನೀವು ಪಠಣೆ ಮಾಡಬೇಕಾಗ್ತದೆ. ಪಠಣೆ ಮಾಡಿಬಿಟ್ಟು ನೋಡಿ ವೀಕ್ಷಕರೇ, ನೀವು ಯಾರನ್ನ ಪಡ್ಕೋಬೇಕಂತ ಅಂದ್ಕೊತಿದ್ದೀರ ನೋಡಿ, ಆ ವ್ಯಕ್ತಿ 24 ಗಂಟೆಯಲ್ಲಿ ನಿಮ್ಮ ಹತ್ರ ಅವರಾಗೆ ಅವರೇ ಬರ್ತಾರೆ, ನೀವು ಹೋಗೋ ಅವಶ್ಯಕತೆಯೇ ಇಲ್ಲ. ಹೌದು ವೀಕ್ಷಕರೇ, ನಮಸ್ಕಾರ, ಧನ್ಯವಾದಗಳು.